ನಮಸ್ಕಾರ ವೀಕ್ಷಕರೇ, ಇವತ್ತು ತುಂಬಾ ರುಚಿಯಾಗಿ ಕ್ರಿಸ್ಪಿಯಾಗಿ ಬರುವಂತ ಪುದೀನ ಚಿಕನ್ ಕಬಾಬ್ ಮಾಡೋಣ ಬನ್ನಿ. ಅದ್ರ ಜೊತೆಗೆ ಈರುಳ್ಳಿ ಮಸಾಲೆನ ಹೇಳ್ಕೊಡ್ತೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನ ನೋಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಇಂದ ಇನ್ನೂ ಹೆಚ್ಚಿನ ವಿಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ಮೊದಲಿಗೆ ವೀಕ್ಷಕರೇ, ನಾವು ಮಸಾಲೆ ರುಬ್ಕೋಬೇಕಾಗುತ್ತೆ. ಈ ಪುದೀನ ಚಿಕನ್ಗೆ ಮೇಯ್ನ್ ಬೇಕಾಗೋದು ಪುದೀನ ಸೊಪ್ಪು. ಅದನ್ನ ಒಂದು ಇಡೀ ಹಾಕೋತಾ ಇದ್ದೀನಿ. ಅದ್ರ ಜೊತೆ ಅದೇ ಕ್ವಾಂಟಿಟಿಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಇವಾಗ ಮೆಣಸಿಕಾಯಿನ ಹಾಕೋತಾ ಇದ್ದೀನಿ. ಒಂದು ಹತ್ತು ಹನ್ನೆರಡು ಮೆಣಸಿಕಾಯಿ ಹಾಕೊಳ್ಳಿ, ಯಾಕಂದ್ರೆ ಖಾರ ಇದಕ್ಕೆ ಜಾಸ್ತಿ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇಲ್ಲಿ ಒಂದು ಹತ್ತು ಕಾಳು ಮೆಣಸು ಹಾಕೋತಾ ಇದ್ದೀನಿ. ಒಂದು ನಾಲ್ಕು ಪೀಸು ಲವಂಗ ಹಾಕೋತಾ ಇದ್ದೀನಿ. ಇವಾಗ ಗ್ರೈಂಡ್ ಮಾಡ್ಕೊಬಿಡೋಣ ಸ್ವಲ್ಪ ನೀರು ಹಾಕೊಂಡು. ತುಂಬಾ ಸಾಫ್ಟ್ ಆಗಿ ಕ್ರೀಮ್ ತರ ನಾವು ರುಬ್ಕೋಬೇಕಾಗುತ್ತೆ, ಜಾಸ್ತಿ ನುಣ್ಣಗೆ ಮಾಡ್ಕೋಬೇಕು. ಇವಾಗ ಮಸಾಲೆನ ಸೈಡಲ್ಲಿ ಇಟ್ಕೊಳ್ಳೋಣ. ಸೈಡಲ್ಲಿ ಇಟ್ಕೊಂಡು ಇವಾಗ ಚಿಕನ್ ಕಲಸ್ಕೊಳ್ಳೋದಿಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮೈದಾ ಹಿಟ್ಟು, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಮೂರು ಕೂಡ ಒಂದೊಂದು ಸ್ಪೂನು ಹಾಕೊಂಡಿದ್ದೀನಿ ನಾನು. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಎರಡು ಸ್ಪೂನ್ ಹಾಕೊಂಡು ನಾವು ಅವಾಗಲೇ ರುಬ್ಕೊಂಡಿರೋ ಮಸಾಲನ್ನು ಆ್ಯಡ್ ಮಾಡಿಕೊಂಡು ನೀಟಾಗಿ ಗಂಟಿಲ್ದಲೇ ಇರೋ ರೀತಿ ಕಲಸ್ಕೋಬೇಕಾಗುತ್ತೆ. ನಾವು ಯಾವ ರೀತಿ ಕಲಸ್ಕೋಬೇಕು ಅಂದ್ರೆ ಸಾಫ್ಟಾಗಿ ಬರಬೇಕು ಮಸಾಲೆ, ಆ ರೀತಿ ನಾವು ಒಂದು ಐದು ನಿಮಿಷ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಮೊಟ್ಟೆನ ಒಡೆದು ಹಾಕೋತಾ ಇದ್ದೀನಿ. ಈ ಮಸಾಲೆ ಅರ್ಧ ಕೆ ಜಿ ಚಿಕನ್ಗೆ ನಾನು ಈ ಮಸಾಲೆ ಹಾಕೊಂಡಿರೋದು. ಇವಾಗ ಚೆನ್ನಾಗಿ ಕಲಸ್ಕೊಳ್ಳಿ, ತುಂಬಾ ಸಾಫ್ಟಾಗಿ ಕ್ರೀಮಿ ಟೆಕ್ಸ್ಚರ್ ಬರಬೇಕು, ಆ ರೀತಿ ನಾವು ಕಲಸ್ಕೋಬೇಕಾಗುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಕಲಸ್ಕೊಳ್ಳಿ. ಅರ್ಧ ಕೆ ಜಿ ಚಿಕನ್ ತಗೊಂಡಿದ್ವಲ್ಲ, ಅದನ್ನ ಇವಾಗ ಇದ್ರೊಳಗೆ ಹಾಕೊಳ್ಳೋಣ. ಮಸಾಲೆ ಒಳಕ್ಕೆ ತುಂಬಾ ಚೆನ್ನಾಗಿ ನಾವು ಕಲಸ್ಕೋಬೇಕಾಗುತ್ತೆ. ಯಾಕಂದ್ರೆ ಇದನ್ನ ಮ್ಯಾರಿನೇಟ್ ಮಾಡೋಕ್ಕೆ ನಾನು ಇಡೋದಿಲ್ಲ, ಹಾಗೆ ಎಣ್ಣೆ ಒಳಕ್ಕೆ ಬಿಟ್ಟು ತೇಳ್ಸೋದಷ್ಟೇ. ನಾನು ಹೆಂಗ್ ಮಾಡಿದ್ದೀನೋ ಹಂಗೆ ಮಾಡಿ, ತುಂಬಾ ರುಚಿಯಾಗಿ ಬರುತ್ತೆ. ಕೋಟಿಂಗ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಗ್ರೀನ್ ಕಲರಲ್ಲಿ ಮಾಡಿರೋ ಚಿಕನ್ನೇ ಬೇರೆ ಲೆವೆಲ್ಲು, ಸಖತ್ತಾಗಿರುತ್ತೆ ನೋಡಕ್ ಮಾತ್ರ. ಈ ತರ ಚಿಕನ್ ನೋಡಿದ್ರೆ ಸಾಕು, ಯಾವಾಗ ಬಾಯಿಗಿಟ್ಕೊಂತೀವೋ ಅಂತ ಅನ್ನಿಸ್ತಾ ಇರುತ್ತೆ. ನೀವು ನಿಮ್ಮ ಮನೇಲಿ ಒಂದ್ಸಲ ಈ ಪುದೀನ ಚಿಕನ್ ಕಬಾಬ್ನ ಟ್ರೈ ಮಾಡಿ ನೋಡಿ, ನೀವೇ ಫ್ಯಾನ್ ಆಗೋಗ್ತೀರಾ. ಒಂಥರ ಗರಿ ಗರಿಯಾಗಿ ಬರುತ್ತೆ, ತುಂಬಾ ರುಚಿಯಾಗಿ ಬರುತ್ತೆ. ನೋಡಿ ವೀಕ್ಷಕರೇ, ಇವಾಗ ಕಲಸಿದ್ದಾಗಿದೆ. ಇದನ್ನ ಸೈಡಲ್ಲಿ ಇಟ್ಬಿಡೋಣ. ಇವಾಗ ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಇನ್ನೂರು ಎಮ್ ಎಲ್ ಅಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾದ ನಂತರ ನಾನು ಚಿಕನ್ ಕಲಸ್ಕೊಂಡಿದ್ನೆಲ್ಲ, ಅದನ್ನ ಒಂದೊಂದೇ ಒಂದೊಂದೇ ಬಿಡ್ತಾ ಬರ್ತೀನಿ. ನೀವು ಯಾವುದೇ ರೀತಿ ಕಬಾಬ್ ಮಾಡಬೇಕಾದ್ರೆ ಒಂದ್ಸಲ ನಾವು ಕೋಟಿಂಗ್ ಮಾಡಿ ಕಲಸಿರ್ತೀವಲ್ಲ, ಅದನ್ನ ಚಿಕನ್ ಹಿಂಗೆ ಎತ್ಬಿಟ್ಟು ಹಿಂಗೆ ಒದ್ರುಬಿಟ್ಟು ಎಣ್ಣೆಗೆ ಹಾಕಿ ತುಂಬಾ ರುಚಿಯಾಗಿ ಬರುತ್ತೆ. ಗರಿ ಗರಿ ಆಗಬೇಕು ಅಂದ್ರೆ ಆ ಥರ ಮಾಡಿ. ನೀವು ಹಂಗೆ ಎತ್ಬಿಟ್ಟು ಹಂಗೆ ಮಸಾಲೆ ಸಮೇತ ಎಣ್ಣೆಗೆ ಹಾಕಿದ್ರೆ ಅದು ಬೋಂಡು ಥರ ಆಗೋಗುತ್ತೆ, ಮಸಾಲೆ ಎಲ್ಲ ಹಂಗಂಗೆ ಕುತ್ಕೊಬಿಡುತ್ತೆ. ಇವಾಗ ನಾವು ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ.
ಗ್ಯಾಸ್ನ ಮೀಡಿಯಂ ಫ್ಲೋನಲ್ಲಿ ಇಟ್ಕೊಳ್ಳಿ, ದಗ ದಗ ಅಂತ ಉರಿಸ್ಬೇಡಿ, ಇಲ್ಲ ಸಣ್ಣಕ್ಕೂ ಇಟ್ಕೋಬೇಡಿ. ಇದು ಚಿಕನ್ನು ಮೀಡಿಯಂ ಫ್ಲೋನಲ್ಲೇ ಇಟ್ಕೊಂಡು ನೀಟಾಗಿ ಒಂದು ಹತ್ತು ನಿಮಿಷ ಎಲ್ಲ ಕಡೆನೂ ಬೇಯಿಸ್ಕೋಬೇಕಾಗುತ್ತೆ. ಹಂಗೆ ಬೇಯಿಸ್ಕೊಂಡ್ರೆ ಚಿಕನ್ನು ಚೆನ್ನಾಗಿ ಒಳಗೆಲ್ಲ ಚೆನ್ನಾಗಿ ಬೇಯುತ್ತೆ, ಎಣ್ಣೆ ಎಲ್ಲ ಚೆನ್ನಾಗಿ ಇಳ್ಕೊಂಡು ಚೆನ್ನಾಗಾಗುತ್ತೆ. ಚಿಕನ್ ಮೇಲ್ಗಡೆ ಎಲ್ಲ ಬ್ರೌನ್ ಬ್ರೌನ್ ಕಲರ್ ಬರಬೇಕು, ರೋಸ್ಟ್ ಆಗಿರಬೇಕು. ಆ ರೀತಿ ನಾವು ತೇಲಿಸ್ಕೋಬೇಕಾಗುತ್ತೆ. ಆ ರೀತಿ ಆಗೋವರೆಗೂ ತಿರ್ಗಾ ಮರ್ಗ ಹಾಕೋತಾ ಇರಿ ಎಣ್ಣೆಯಲ್ಲಿ. ಇವಾಗ ನೋಡಿ ವೀಕ್ಷಕರೇ, ಈ ಥರ ಬ್ರೌನ್ ಕಲರ್ ಬರಬೇಕು ಮೇಲ್ಗಡೆ. ಈ ಕಲರ್ ಬಂತು ಅಂದರೆ ಒಳಗೆಲ್ಲ ಚೆನ್ನಾಗಿ ಬೆಂದಿದೆ. ಮೀಡಿಯಂ ಗ್ಯಾಸ್ನ ಮೀಡಿಯಂ ಫ್ಲೋನಲ್ಲೇ ಇಟ್ಟಿರಬೇಕು. ಅಂಥದ್ರ ಅಂಥ ಊರಿನಲ್ಲಿ ನಾವು ಚಿಕನ್ನ ಬೇಯಿಸ್ಕೋಬೇಕಾಗುತ್ತೆ. ಅದ್ರಲ್ಲಿ ಬೇಯಿಸ್ಕೊಂಡ್ರೆ ಈ ಥರ ಈ ಕಲರ್ ಚೆನ್ನಾಗಿ ಬರುತ್ತೆ, ಬೆಂದಿರುತ್ತೆ ಚೆನ್ನಾಗುವೆ. ಇವಾಗ ವೀಕ್ಷಕರೇ, ಚಿಕನ್ನು ಇದು ಬೆಂದಿದೆ, ಇದನ್ನ ಎತ್ಕೊಬಿಡೋಣ ಎಣ್ಣೆಯಿಂದ. ನಿಮಗೆ ಈರುಳ್ಳಿ ಮಸಾಲೆ ಹೇಳ್ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಅದನ್ನ ಇವಾಗ ಮಾಡ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಂಡು ತಿನ್ನಿ, ಚಿಕನ್ ಜೊತೆಗೆ ಸಖತ್ತಾಗಿರುತ್ತೆ, ನಿಜವಾಗ್ಲೂ ಹೇಳ್ತೀನಿ. ಈರುಳ್ಳಿನ ರೌಂಡಕ್ಕೆ ಸಣ್ಣಗೆ ಕಟ್ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಖಾರ, ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ನಿಂಬೆ ರಸ, ನಾವು ಎಣ್ಣೆಯಲ್ಲಿ ತೇಲ್ಸಿದ್ವಲ್ಲ ಕಬಾಬಿಂದು ಎಣ್ಣೆನ ಸ್ವಲ್ಪ ಒಂದೇ ಒಂದು ಸ್ಪೂನಷ್ಟು ಹಾಕೊಂಡು ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ನೋಡಿ, ಹೀಗೆ ಈರುಳ್ಳಿಗೆ ಮಸಾಲೆ ಹಿಡಿಯೋ ರೀತಿ ಚೆನ್ನಾಗಿ ಕಲಿಸ್ಕೊಬಿಟ್ರೆ ರೆಡಿನೇ ಆಗೋಗುತ್ತೆ, ತುಂಬ ರುಚಿಯಾಗಿ ಬರುತ್ತೆ. ನೀವು ಈ ಥರ ಒಂದ್ಸಲ ಮನೇಲಿ ಟ್ರೈ ಮಾಡಿ. ಸರಿ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇದೇ ಥರ ಈಸಿ ರೆಸಿಪೀಸ್ ನಿಮಗೆ ಬೇಕು ಅಂತಂದರೆ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ. Thank you.